ನೋಡಿ, ನಿಮ್ಮ ಪರೀಕ್ಷಾ ಸರಣಿಯಲ್ಲಿ ವರ್ಗ ಸಮೀಕರಣಗಳ ಅಧ್ಯಾಯದ ಮೇಲೆ ಮುಂದಿನ ಪ್ರಶ್ನೆಯನ್ನು ಪರಿಗಣಿಸೋಣ. ನಿಮಗೆ ಈ ಹಿಂದಿನ ಅವಧಿಯಲ್ಲಿ 49ನೇ ಪ್ರಶ್ನೆ ಮೊದಲನೇ ಪಾರ್ಟ್ ಆಗಿದೆ. ಇಲ್ಲಿ ಅಥವಾ ಪ್ರಶ್ನೆ ಏನಂತ ಬಂದಿದೆ ನೋಡ್ರಿ. ಒಂದು ಶಾಲೆಯ ಕೆಲ ವಿದ್ಯಾರ್ಥಿಗಳು ಒಂದು ಪ್ರವಾಸವನ್ನು ಆಯೋಜಿಸ್ತಾರೆ. ಆ ಪ್ರವಾಸಕ್ಕೆ ಆಹಾರದ ಒಟ್ಟು ಖರ್ಚು ಎಷ್ಟೈತಿ? 900 ರೂಪಾಯಿ ಅದ. ಏನೋ ಕಾರಣದಿಂದ 10 ವಿದ್ಯಾರ್ಥಿಗಳು ಬರೋಕ್ಕಾಗಂಗಿಲ್ಲ, ಹಾಗಾಗಿ ಉಳಿದಿನವ್ರು ಹೋಗ್ಬೇಕಾಗ್ತದೆ. ಅವಾಗ ಪ್ರತಿ ವಿದ್ಯಾರ್ಥಿಗೆ ಏನಾಗ್ತದೆ? 15 ರೂಪಾಯಿ ಹೆಚ್ಚಾಗ್ತದೆ. ಹಾಗಾದರೆ ಪ್ರವಾಸಕ್ಕೆ ಹೋದ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಅಂತಕ್ಕಂಥದ್ದು ಕಂಡುಹಿಡ್ಲಿಕ್ಕೆ ಹೇಳಿದ್ದಾರೆ. ಹಾಂ, ಈ ದತ್ತಾಂಶವನ್ನು ನಾವು ಸಂಗ್ರಹಿಸ್ಕೋಬೇಕು, ನಮ್ಗೆ ಬೇಕಾದ ಹಾಗೆ ಸಂಗ್ರಹಿಸ್ಕೋಬೇಕು. ಪ್ರವಾಸಕ್ಕೆ ಹೋದ ವಿದ್ಯಾರ್ಥಿಗಳ ಸಂಖ್ಯೆ, ಅದಕ್ಕಿಂತ ಮೊದಲ ಪ್ರವಾಸಕ್ಕೆ ಯೋಜಿಸಿದ ವಿದ್ಯಾರ್ಥಿಗಳ ಸಂಖ್ಯೆ ತಗೊಳ್ಳೋದು. ಪ್ರವಾಸಕ್ಕೆ ಯೋಜಿಸಿದ, ಬಿಟ್ಟವ್ರನ್ನ ಹಿಡ್ಕೊಂಡು ಅನ್ನಂಗಿದೆ, ಯೋಜಿಸಿದ ವಿದ್ಯಾರ್ಥಿಗಳ ಸಂಖ್ಯೆ, ಪ್ಲಾನ್ ಹಾಕೊಂಡಿದ್ದ ವಿದ್ಯಾರ್ಥಿಗಳ ಸಂಖ್ಯೆ ಏನಾಗಿರಲಿ ಅಂದ್ರೆ ಎಕ್ಸ್ ಆಗಿರಲಿ. ಆಮೇಲೆ ಪ್ರವಾಸಕ್ಕೆ ಹೋದ ತೆರಳಿದ ವಿದ್ಯಾರ್ಥಿಗಳ ಸಂಖ್ಯೆ ಏನು ಮಾಡೋಣ? ಎಷ್ಟು ಮಂದಿ ಹೋಗ್ಲಿಲ್ಲ? 10 ವಿದ್ಯಾರ್ಥಿಗಳು ಹೋಗೋಕ್ಕಾಗಿಲ್ಲ. ಎಕ್ಸ್ ಮಂದಿ ಹೋಗ್ಬೇಕು ಅಂದ್ಕೊಂಡಿದ್ರು, 10 ಮಂದಿನ ಬಿಡ್ರಿ ಇದ್ರಾಗ 10 ಜನ ವಿದ್ಯಾರ್ಥಿಗಳು ಹೋಗ್ಲಿಲ್ಲ. ಈಗ ಈಗ ಎಲ್ಲರೂ ಹೋಗಿದ್ರ ಖರ್ಚು ಎಷ್ಟು ಬರ್ತಿತ್ತು, ಮತ್ತು 10 ಮಂದಿ ಬಿಟ್ಟಾಗ ಖರ್ಚು ಎಷ್ಟು ಬರ್ತದೆ ಪ್ರತಿ ವಿದ್ಯಾರ್ಥಿಗೆ? ಅದನ್ನು ಇಲ್ಲೇ ಮಾಡ್ಕೋಬೇಕಾಗಿತ್ತ. ಒಂದು ನಿಮಿಷ, ನಾನು ಇಲ್ಲೇ ಇದನ್ನು ಬರ್ಕೋತೇನೆ ರೀ, ಆಮೇಲೆ ಇದನ್ನು ತಗೋತೀನಿ. ಈಗ ಯೋಜನೆ ಹಾಕೊಂಡಿದ್ರ ತಿಕ್ಕೊಡ್ರಿ, ಆವಾಗ ಎಕ್ಸ್ ಮಂದಿ ಹೋಗ್ಬೇಕಂದಾರ ಪ್ರತಿ ವಿದ್ಯಾರ್ಥಿಗೆ ತಗಲಿದ ಖರ್ಚು ಆವಾಗ ಎಷ್ಟು ಬರ್ತೈತಿ? ಟೋಟಲ್ ಇರೋದು ಎಷ್ಟೈತೆ? ಅದು 900 ರೂಪಾಯಿ ಖರ್ಚೈತಿ. ಅದು ಎಷ್ಟು ಜನರಿಗೆ ಭಾಗ ಆಗಬೇಕು? 900 ಜನ, 900 ರೂಪಾಯಿ. ಅದಕ್ಕೆ ಎಷ್ಟು ಭಾಗಿಸ್ಬೇಕು? ಎಕ್ಸ್ ಭಾಗಿಸ್ಬೇಕು. ಅವಾಗ ಪ್ರತಿ ವಿದ್ಯಾರ್ಥಿಗೆ ತಗಲ್ತಕ್ಕಂಥ ಖರ್ಚು ಸಿಗ್ತೈತಿ. 900 ಡಿವೈಡ್ ಬೈ ಎಕ್ಸ್ ರೂಪಾಯಿ ಆಯ್ತು, ಹೌದಾ? ಇನ್ನು ಪ್ರವಾಸಕ್ಕೆ ತೆರಳಿದ ಅಂದರೆ ಏನು? 10 ಜನ ಹೊರತುಪಡಿಸಿ ಅಥವಾ ಬಿಟ್ಟು, 10 ಜನರನ್ನು ಬಿಟ್ಟ ಪ್ರವಾಸಕ್ಕೆ ತೆರಳಿದ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಾಕತಿ? ಎಕ್ಸ್ದಾಗ 10 ಮಂದಿನ ಬಿಡ್ಬೇಕು ನೀವು. ಆವಾಗ ಪ್ರತಿ ವಿದ್ಯಾರ್ಥಿಗೆ, ಈಗ ಪ್ರತಿ ವಿದ್ಯಾರ್ಥಿಗೆ ತಗಲ್ತಕ್ಕಂಥ ಖರ್ಚು, ಪ್ರತಿ ವಿದ್ಯಾರ್ಥಿಗೆ ಆಹಾರಕ್ಕಾಗಿ ತಗಲಿದ ಖರ್ಚು ಎಷ್ಟು ಅಂತಂದರೆ ಅದು ಫಿಕ್ಸ್ ಐತೆ 900 ರೂಪಾಯಿ, ಅದ್ರಾಗೇನು ಬದಲಾವಣೆ ಇಲ್ಲ. ಅದು ಎಲ್ಲೋ ಒಂದು ಕಡೆ ಫಿಕ್ಸ್ ಹೊಂದಿಸಿದಾರೆ ಒಂದು ಯಾವ ರೆಸ್ಟೋರೆಂಟಿಗೆ. ಅದ್ರ ಹೋದವರ 10 ಮಂದಿ ಬಿಟ್ಟರು, ಅದು ಉಳಿದಿನವ್ರಿಗೆ ಹಂಚಿ ಹೋಗ್ಬೇಕಲ್ಲ, ಅಂದ್ರೆ ಡಿವೈಡೆಡ್ ಬೈ ಏನಾಯ್ತು? ಎಕ್ಸ್ ಮೈನಸ್ 10 ಆಗ್ಬೇಕು ರೂಪಾಯಿದಾಗ. ಹಿಂಗಾಗೋದ್ರಿಂದ ಪ್ರತಿ ವಿದ್ಯಾರ್ಥಿಗೆ ಎಷ್ಟು ಹೆಚ್ಚು ತಗಲಿತು ಅನ್ನೋದು ಹೇಳ್ತಾನವ. 15 ರೂಪಾಯಿ ಹೆಚ್ಚಾಗ್ತೈತೆ ಪ್ರತಿ ವಿದ್ಯಾರ್ಥಿ. ದತ್ತಾಂಶದಂತೆ ಯಾವ್ದ್ರಾಗ ಯಾವ್ದು ಬರ್ಕೋಬೇಕು ಡಿಫ್ರೆನ್ಸ್, ಯಾವ್ದು ಇದ್ರಾಗ ಹೆಚ್ಚ? 900 ಡಿವೈಡೆಡ್ ಬೈ ಎಕ್ಸ್ ಹೆಚ್ಚು, 900 ಬೈ ಎಕ್ಸ್ ಮೈನಸ್ 10 ಹೆಚ್ಚ? 900 ಡಿವೈಡೆಡ್ ಬೈ ಎಕ್ಸ್ ಮೈನಸ್ 10 ಹೆಚ್ಚು. ಛೇದದ ಬೆಲೆ ಹೆಚ್ಚಾದ ಕಡಿಮೆ ಆದಂತೆ ಅದರ ಮೌಲ್ಯ ಏನಾಕತಿ? ಹೆಚ್ಚಾಕತಿ. ಛೇದದ ಬೆಲೆ ಕಡಿಮೆ ಐತಿ ಇಲ್ಲಿ ಎಕ್ಸ್ ಮೈನಸ್ 10, ಬರೀ ಎಕ್ಸ್ ಐತೆ, ಅದು 10 ಕಮ್ಮಿ ಆಗೈತೆ ಅಂದ್ರೆ ಇದು ಈ ಬೆಲೆ ಹೆಚ್ಚಾಯ್ತು ನಂಗೆ. ಅಂದ್ರೆ 900 divided by x minus 10 minus 900 divided by x, ಈ ಡಿಫ್ರೆನ್ಸ್ ಎಷ್ಟು? 15 ರೂಪಾಯಿಗೆ ಟ್ಯಾಲಿ ಆತೋ ಇಲ್ಲೋ ನೋಡಿಲ್ಲ. 15 ರೂಪಾಯಿಗಳು ಹೆಚ್ಚಾದರೆ ಪ್ರತಿ ವಿದ್ಯಾರ್ಥಿಗೆ ಎಷ್ಟು ಹೆಚ್ಚಾಕತಿ? 15 ರೂಪಾಯಿ ಹೆಚ್ಚಾಕತಿ. ಹಿಂಗಾಗಿ 900 divided by x minus 10 ಮತ್ತು 900 ಡಿವೈಡ್ ಬೈ ಎಕ್ಸ್, ಇದರ ವ್ಯತ್ಯಾಸ 15 ರೂಪಾಯಿಗೆ ಸರಿಯಾಗಬೇಕು. ಇದನ್ನು ಸರಿಯಾಗಿ ಸಂಗ್ರಹಿಸ್ಕೊಳ್ಳಿಕ್ಕೆ ಬರ್ಬೇಕು ನೀವು. ಇನ್ನು ಇದನ್ನು ಲಸ ತೊಗೊಂಡು ಸುಲಭೀಕರಣ ಮಾಡ್ತಕ್ಕಂಥ ಕೆಲಸ ಮಾಡೋಣ. ಲಸ ಏನು ಬರ್ತೈತೆ ಅಂದರೆ x into bracket x minus 10 ಬರ್ತದೆ. ಎಕ್ಸ್ ಇಲ್ಲಿ ಗುಣಾಕಾರ ಮಾಡ್ರಿ, 900 ಎಕ್ಸ್ ಆಯಿತು. ಮೈನಸ್ 900 ಇಂಟು ಬ್ರಕೆಟ್ ಎಷ್ಟಾಗ್ತದೆ? ಎಕ್ಸ್ ಮೈನಸ್ 10 ಆಗ್ತದೆ. ಈಕ್ವಲ್ ಟು ಎಷ್ಟು ಬರೆಯೋಣ? 15 ಬರೆಯೋಣ. ಏನರ ಅರ್ಥ ಆಗಲಿಲ್ಲ ಅಂದ್ರೆ ಕೇಳ್ರಿ. ಗೊತ್ತಾಗಿದೆ ಎಲ್ರಿಗೂ? 900 x minus 900 x plus 9000, 9000, 9000 equal to 15. ಅದು ಆಮೇಲೆ ಬರೋಣ. X square minus 10 x divided by x square minus 10 x equal to 15. X square minus 10 x ಎಲ್ಲಿಂದ ಬಂತಂತ ಗೊತ್ತಾಯ್ತನ? ಛೇದೊಳಗೆ ಗುಣಾಕಾರ ಮಾಡಿದ್ದೇನೆ ಇಷ್ಟು. ಈ ಎರಡು ಹೊಡೆದು ಹಾಕ್ರಿ. 9000 is equal to 15 into bracket x square minus 10 x, 15 into bracket x square minus 10 x. 9000 is equal to 15 x square minus 150 x.
Minus 150 x. 15 x square minus 150 x minus 9000 is equal to 0. 15ರಿಂದ ಪೂರ್ಣ ಭಾಗ ಹೋಗ್ತೈತೆ ನೋಡ್ರಿ, ಭಾಗಿಸೋನು 15ರಿಂದ, ಡಿವೈಡ್ ಬೈ 15. 9000 ಆ ಕಡೆ ತೊಗೊಂಡು ಬರ್ತೇನೆ ಅಷ್ಟೇ ಇಲ್ಲಿ. ಈಗ ಏನು ಮಾಡ್ರಿ, 15ರಿಂದ ಭಾಗಿಸ್ರಿ. ಇದು ಎಕ್ಸ್ ಸ್ಕ್ವೇರ್ ಆಯಿತು, 15 ಒಂದಲೇ 15, ಇದು 10 ಎಕ್ಸ್ ಆಯಿತು. 15 ಆರ್ಲೆ 90ಅಲ್ಲ, 15 ಆರ್ಲೆ 90 ಅಂದ್ರೆ 600 ಆತದ, ಈಕ್ವಲ್ ಟು 0. ಈ 600 ಎಕ್ಸ್ ಸ್ಕ್ವೇರ್ ಬರ್ತೈತಿ, ಇದನ್ನ ಹೆಂಗೆ ಹೊಡಿತೀರಿ ನೋಡ್ರಿ. ಮೈನಸ್ 600 ಎಕ್ಸ್ ಸ್ಕ್ವೇರ್ ಎಷ್ಟು?
ಮೈನಸ್ 30
ಮೈನಸ್ 30 ಪ್ಲಸ್ 20, 30 20 ಅಂದ್ರೆ ಮೈನಸ್ 10 ಆತು, ಕರೆಕ್ಟ್ ಐತಿ.
ಪ್ಲಸ್ 20.
ಗುಣಾಕಾರ ಮಾಡಿದ್ರೆ 3 2 6, 0 0 600, ಮೈನಸ್ 600 ಎಕ್ಸ್ ಸ್ಕ್ವೇರ್ ಬರ್ತೈತಿ. ಸರಿ, ಹಂಗಂದ್ರೆ ಮುಂದುವರ್ಸ್ರಿ. X square minus 30 x plus 20 x minus 600 is equal to 0. ಮೊದಲನೇ ಗುಂಪಿನಾಗ ಎಕ್ಸ್ ಸಾಮಾನ್ಯ ತಗೋರಿ. X into bracket x minus 30 plus 20 into bracket x minus 30 equal to 0. ಎರಡೂ ಕಡೆ ಎಕ್ಸ್ ಮೈನಸ್ 30 ಸಾಮಾನ್ಯ ತಗೋರಿ. ಎಕ್ಸ್ ಮೈನಸ್ 30 ಸಾಮಾನ್ಯ ತಗೊಂಡ್ರೆ ಎಕ್ಸ್ ಪ್ಲಸ್ 20 ಉಳಿತು, ಈಕ್ವಲ್ ಟು ಏನಾಯ್ತು? 0 ಆಯಿತು. ಅಂದ್ರೆ x minus 30 is equal to 0 ಅಥವಾ x plus 20 equal to 0. ಅಂದರೆ ಎಕ್ಸ್ ಈಕ್ವಲ್ ಟು 30 ಅಥವಾ ಎಕ್ಸ್ is equal to ಎಷ್ಟು? ಮೈನಸ್ 30,
ಮೈನಸ್ 20.
ಮೈನಸ್ 20. ಸರಿ, ಇದನ್ನು ಬಿಟ್ಟರೆ ನೆಗೆಟಿವ್ ವ್ಯಾಲ್ಯೂ ಅದು ಪರಿಗಣಿಸಬೇಕಾಗಿಲ್ಲ. ಆದ್ದರಿಂದ ಎಕ್ಸ್ is equal to ಎಷ್ಟಂತೂ 30 ಬಂತು. ತೀರ್ಮಾನ ಏನು ನಿಮ್ದು? ಆದ್ದರಿಂದ ಪ್ರವಾಸಕ್ಕೆ ಯೋಜಿಸಿದ ವಿದ್ಯಾರ್ಥಿಗಳ ಸಂಖ್ಯೆ 30, ತೆರಳಿದ ವಿದ್ಯಾರ್ಥಿಗಳ ಸಂಖ್ಯೆ 10 ಮಂದಿ ಹೋಗಿಲ್ಲ ಇದ್ರಾಗ. ಆದ್ದರಿಂದ ಈ ಪ್ರಶ್ನೆ ಕೊನೆಗೆ ಏನು ಕೇಳಿದಾನ? ಪ್ರವಾಸಕ್ಕೆ ಹೋದ ವಿದ್ಯಾರ್ಥಿಗಳ ಸಂಖ್ಯೆ ಅಂದಾನ. ಆದ್ದರಿಂದ ಪ್ರವಾಸಕ್ಕೆ ಹೋದ ವಿದ್ಯಾರ್ಥಿಗಳ ಸಂಖ್ಯೆ, ಪ್ರವಾಸಕ್ಕೆ ಹೋದ ವಿದ್ಯಾರ್ಥಿಗಳ ಸಂಖ್ಯೆ, ಹೋದ ವಿದ್ಯಾರ್ಥಿಗಳ ಸಂಖ್ಯೆ ಈಕ್ವಲ್ ಟು 30 ಮಂದಿ ಪ್ಲಾನ್ ಹಾಕೊಂಡಿದ್ರು, ಅದ್ರಾಗ 10 ಮಂದಿ ಬಿಟ್ಟರು, ಅಂದ್ರೆ ಎಷ್ಟು ಜನ? 20 ಜನ ಹೋದ್ರು. ಕೆಲವು ಸಂದರ್ಭಗಳು ಪ್ರಶ್ನೆ ಎರಡನ್ನೂ ಕೇಳಿರ್ತಾನೆ, ಯೋಜಿಸಿದ ಮತ್ತು ತೆರಳಿದ ವಿದ್ಯಾರ್ಥಿಗಳ ಸಂಖ್ಯೆ ಕಂಡುಹಿಡಿರಿ ಅಂತಲೂ ಕೇಳ್ಬೋದು ಪ್ರಶ್ನೆ. ಅವಾಗ ಅದನ್ನೆರಡನ್ನೂ ಬರೀ ತೀರ್ಮಾನ ಕೊಡಬೇಕಾಗ್ತದೆ ಅಷ್ಟೆ. ಸೊ ಇಷ್ಟು ಪರಿಹಾರ, ಅರ್ಥ ಆಯ್ತಾ? ಸರಿ, ಮುಂದಿನ ಪ್ರಶ್ನೆ ಸುಲಭ ಇದೆ. ಶೋಧಕ ಬರೀದೈತಿ, ಬರೀರಿ ಎಲ್ಲರೂ. ಶೋಧಕ equal to b square minus 4ac. B ಅಂದರೆ ಎಕ್ಸ್ ಅನ್ನ ಸಗುಣಕ 4 ಇದೆ, 4ರ ವರ್ಗ ಮೈನಸ್ 4, ಎನ ಬೆಲೆ 1, ಸಿನ ಬೆಲೆ 4, 16 ಮೈನಸ್ 16 0 ಬರ್ತದೆ. ಇದು ನಿಮಗೆ ಶೋಧಕ, ವರ್ಗ ಸಮೀಕರಣದ ಶೋಧಕ 0 ಆಗ್ತದೆ.
ಮುಂದಿನ ಪ್ರಶ್ನೆ, ಮೂಲಗಳನ್ನು ಕಂಡುಹಿಡಿಯೋದು. 2x square plus x minus 6 is equal to 0. 2x square plus x minus 6 is equal to 0. Minus 12 x square ಆಕತಿ. ಹೆಂಗೆ ಹೊಡಿತೀರಿ? ಮೈನಸ್ 12 ಎಕ್ಸ್ ಸ್ಕ್ವೇರ ಪ್ಲಸ್ 4 ಎಕ್ಸ ಮೈನಸ್ 3 ಎಕ್ಸ್ ಮೈನಸ್ 6 equal to 0 ಆಯ್ತು. 4 ಎಕ್ಸ್ ಮೈನಸ್ 3 ಎಕ್ಸ್ ತಗೋರಿ. 2x ಸಾಮಾನ್ಯ, ಎಕ್ಸ್ ಪ್ಲಸ್ 2 ಎರಡಲೇ 4 ಮೈನಸ್ 3 ಸಾಮಾನ್ಯ, ಎಕ್ಸ್ ಪ್ಲಸ್ ಎಷ್ಟು ಎರಡಲ್ಲ ಈಕ್ವಲ್ ಟು ಎಷ್ಟಾಯ್ತು? 0 ಆಯ್ತು. ಇಲ್ಲೂ ಎಕ್ಸ್ ಪ್ಲಸ್ 2 ಐತಿ, ಇಲ್ಲೂ ಎಕ್ಸ್ ಪ್ಲಸ್ 2 ಐತಿ. ಎಕ್ಸ್ ಪ್ಲಸ್ 2 ಸಾಮಾನ್ಯ ತೆಗೆದ್ರೆ 2x minus ಎಷ್ಟಾಯ್ತು? 3 ಆಯ್ತು. ಈಕ್ವಲ್ ಟು ಎಷ್ಟು? 0 ಆಯ್ತು. ಎಕ್ಸ್ ಪ್ಲಸ್ 2 ಈಕ್ವಲ್ ಟು 0 ಅಥವಾ 2x minus 3 is equal to ಎಷ್ಟು? 0 ಆಯ್ತು. ಅಂದರೆ ಎಕ್ಸ್ is equal to ಎಷ್ಟು? ಮೈನಸ್ 2 ಅಥವಾ ಎಕ್ಸ್ ಈಕ್ವಲ್ ಟು ಎಷ್ಟು? 3/2. ಮೈನಸ್ 3 ಆ ಕಡೆ ಹೋಗ್ತೈತೆ, 3 ಆಕತಿ, 2 ಮತ್ತೆ ಆ ಕಡೆ ಕಳಿಸಿದ್ರೆ 3/2 ಆಗ್ತದೆ. ಇಷ್ಟಲ್ಲ ಪರಿಹಾರ ಮುಗೀತು. ಮುಂದಿನ ಪ್ರಶ್ನೆ ನೋಡ್ರಿ, ಅನ್ವಯಿಕ ಪ್ರಶ್ನೆ, ಸ್ವಲ್ಪ ವಿಭಿನ್ನವಾಗಿ ಬಂದೈತೆ ಪ್ರಶ್ನೆ. ಮೊನ್ನೆ state level preparatory last year. ಒಂದು ಶಾಲೆಯಲ್ಲಿ 10ನೇ ತರಗತಿಯ ವಾರ್ಷಿಕ ಪರೀಕ್ಷೆಯಲ್ಲಿ A+ ಶ್ರೇಣಿಯನ್ನು ಪಡೆಯುವ ವಿದ್ಯಾರ್ಥಿಗಳಿಗಾಗಿ 1500 ರೂಪಾಯಿಗಳನ್ನು ಸಮವಾಗಿ ಹಂಚಲು ನಿರ್ಧರಿಸಲಾಗಿತ್ತು. ಕೇಳಿಸ್ಕೊರ್ ಮೊದಲ ಲೆಕ್ಕ. 1500 ರೂಪಾಯಿ ಅಮೌಂಟ್ ಇಟ್ಟಿದ್ದಾರೆ, ಹೌದಾ? ಆದರೆ ಫಲಿತಾಂಶದ ನಂತರ ಪರೀಕ್ಷಾ ಪೂರ್ವದಲ್ಲಿ ನಿರೀಕ್ಷಿಸಲಾಗಿದ್ದ A+ ಶ್ರೇಣಿಯನ್ನು ಪಡೆಯುವ ವಿದ್ಯಾರ್ಥಿಗಳಿಗಿಂತ ಇನ್ನೂ 5 ವಿದ್ಯಾರ್ಥಿಗಳು ಹೆಚ್ಚು A+ ಶ್ರೇಣಿಯನ್ನು ಪಡೆದರು. ಆ ಕಾರಣ ಪ್ರತಿಯೊಬ್ಬರಿಗೂ ದೊರೆಯತಕ್ಕಂಥ ಹಣ ಎಷ್ಟು ಕಡಿಮೆ ಆಯ್ತು? 25 ರೂಪಾಯಿ ಕಡಿಮೆ ಆತ. ಹಾಗಾದರೆ ಫಲಿತಾಂಶದ ನಂತರ A+ ಶ್ರೇಣಿಯನ್ನು ಪಡೆದ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಇದು ಪ್ರಶ್ನೆ. ಆಗಲೇ ನೀವು ಪ್ರವಾಸದ ಲೆಕ್ಕ ಮಾಡಿದಿರಲ್ಲ, ಹೆಚ್ಚು ಕಡಿಮೆ ಅದ ಬೇಸ ಐತಿದ, ಅದ ಕ್ಯಾಲ್ಕುಲೇಷನ್ಸು ಸಮೀಕರಣದ ಸಂಯೋಜನೆ ಎಲ್ಲ ಅದೇ ರೀತಿ ಬರ್ತದ. ಆದ್ರೆ ಪ್ರಶ್ನೆ ವಿಭಿನ್ನ ಅನ್ನಿಸ್ತೈತೆ ಅಷ್ಟೆ. 1500 ರೂಪಾಯಿ ಐತಿ, ಪ್ರತಿ ವಿದ್ಯಾರ್ಥಿ ಕೊಡಬೇಕಾಗೈತಿ. ಹಾಂ, A+ ಶ್ರೇಣಿ ಪಡೆಯುವ ವಿದ್ಯಾರ್ಥಿಗಳಿಗೆ, ಅದು A+ ಶ್ರೇಣಿ ಪಡೆಯುವ ವಿದ್ಯಾರ್ಥಿಗಳ ಸಂಖ್ಯೆ ಇಲ್ಲಿ ನೋಡಿ. A+ ಶ್ರೇಣಿ ಬರೀರಿ ನಿಂಗೆ. A+ ಶ್ರೇಣಿ ಪಡೆಯುವ ವಿದ್ಯಾರ್ಥಿಗಳ ಸಂಖ್ಯೆ ಮೊದಲಿನ ಪ್ಲ್ಯಾನ್ ಪ್ರಕಾರ ರಿಸಲ್ಟ್ ಬರೋಕ್ಕಿಂತ ಮೊದಲು ನಂಗೆ ವಿದ್ಯಾರ್ಥಿಗಳ ಸಂಖ್ಯೆ ಇದನ್ನೇನು ತಗೊಳ್ಳೋಣ? ಎಕ್ಸ್ ತಗೊಳ್ಳೋಣ.
ಎಕ್ಸ್ ರೂಪಾಯಿ ಅಂತ ನೋಡೋಣ. ಸಾರಿ, ಸಂಖ್ಯೆ ಐತದ, ರೂಪಾಯಿ ಅಲ್ಲ. ಎ ಪ್ಲಸ್ ಶ್ರೇಣಿ ಪಡೆಯುವ ವಿದ್ಯಾರ್ಥಿಗಳ ಸಂಖ್ಯೆ. ಒಟ್ಟು ಹಣ 1500 ರೂಪಾಯಿ ಐತೆ ಅವ್ರಿಗೆ ಮೀಸಲಿಟ್ಟಿರ್ತಕ್ಕಂಥದ್ದು. ಈಗ ಸಮವಾಗಿ ಪ್ರತಿ ವಿದ್ಯಾರ್ಥಿಗೆ ಹಂಚಲಾಗ್ತಾ ಅವರು ಯೋಜನೆ ಮಾಡಿದ್ದಾರೆ. ಆದ್ದರಿಂದ ಪ್ರತಿ ವಿದ್ಯಾರ್ಥಿ ಪಡೆಯುವ ಹಣ, ಪ್ರತಿ ವಿದ್ಯಾರ್ಥಿ ಪಡೆಯುವ ಹಣ ಈಕ್ವಲ್ ಟು 1500 ರೂಪಾಯಿ ಪ್ರತಿಯೊಬ್ಬರಿಗೆ ಹಂಚ್ರಿ ಎಕ್ಸ್ ಜನರಿಗೆ, ಡಿವೈಡೆಡ್ ಬೈ ಎಕ್ಸ್ ರೂಪಾಯಿ. 1500 ಬಾಗ್ಲೆ ಎಕ್ಸ್ ಆತಲ್ಲ, ಪ್ರತಿಯೊಬ್ಬ ವಿದ್ಯಾರ್ಥಿಗೆ 1500 ಬಾಗ್ಲೆ ಎಕ್ಸ್ ಆಗ್ತೈತೆ. ಇಷ್ಟ ಐತಿಲ್ಲ ನೋಡಪ್ಪ, ಆಯ್ತಲ್ಲ? ಇನ್ನು ಎಷ್ಟು? 5 ವಿದ್ಯಾರ್ಥಿಗಳು, ಐದಲ್ಲ ಅವರು, 5 ಹೆಚ್ಚು ವಿದ್ಯಾರ್ಥಿಗಳು ಎ ಪ್ಲಸ್ ಶ್ರೇಣಿ ತಗೊಂಡ್ರು. 5 ವಿದ್ಯಾರ್ಥಿಗಳು ಹೆಚ್ಚಾದರೆ ಪ್ರತಿ ವಿದ್ಯಾರ್ಥಿ ಪಡೆಯುವ ಹಣ, 5 ವಿದ್ಯಾರ್ಥಿಗಳು ಹೆಚ್ಚಾದ್ರೆ ಅಂದ್ರೆ ಪ್ರತಿಯೊಬ್ಬ ವಿದ್ಯಾರ್ಥಿ ಪಡಿತಕ್ಕಂಥ ಹಣ ಎಷ್ಟಾಕತಿ? 1500 ರೂಪಾಯಿ. ಅದೇನು ಬದಲಾಗಿಲ್ಲ ಅವರ, ಎಕ್ಸ್ ಪ್ಲಸ್ 5 ಆತು. ಎಕ್ಸ್ ಇದ್ದಿದ್ದು ಎಕ್ಸ್ ಪ್ಲಸ್ 5 ಆತು. ಮೆಂಬರ್ ಸಂಖ್ಯೆ ಹೆಚ್ಚಾತಂದ್ರೆ ಪ್ರತಿಯೊಬ್ಬರಿಗೂ ಅಮೌಂಟ್ ಕಡಿಮೆ ಸಿಕ್ತು. ಎಷ್ಟು ಕಡಿಮೆ ಸಿಕ್ತು? 25 ರೂಪಾಯಿ ಕಡಿಮೆ ಸಿಗ್ತದೆ. ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಸಿಗ್ತಕ್ಕಂಥ ಹಣ 25 ರೂಪಾಯಿ ಕಡಿಮೆ ಸಿಗುತ್ತೆ. ದತ್ತಾಂಶದಂತೆ ಇದನ್ನ ಓದಿ ತಿಳ್ಕೊಬೇಕು ನೀವು. ಇಲ್ಲಿ ನೋಡ್ರಿ, ಎ ಪ್ಲಸ್ ಶ್ರೇಣಿ 5 ಜನ ಹೆಚ್ಚು ಪಡೆಯೋದ್ರಿಂದ ಪ್ರತಿಯೊಬ್ಬರಿಗೂ ದೊರೆಯುವ ಹಣ ಎಷ್ಟು ಕಡಿಮೆ ಆಯ್ತು? 25 ರೂಪಾಯಿ ಕಡಿಮೆ ಆಯ್ತು. ಇಲ್ಲಿ ಯಾವ್ದು ಹೆಚ್ಚ ಯಾವ್ದು ಕಡಿಮೆ? ಛೇದದಾಗಿನ ಬೆಲೆ ಹೆಚ್ಚಾದಂಗೆ ಅದ್ರ ಮೌಲ್ಯ ಏನಾಕತಿ? ಕಮ್ಮಿ ಆಕೈತೆ. ಅಂದ್ರೆ ಇದು ಕಡಿಮೆ ಆಯ್ತು, 1500 ಬಾಗ್ಲೆ ಎಕ್ಸ್ ಪ್ಲಸ್ 5 ಕಡಿಮೆ, ಇದು ಹೆಚ್ಚು. ಅಂದ್ರೆ ಡಿಫ್ರೆನ್ಸ್ 1500 ಡಿವೈಡೆಡ್ ಬೈ ಎಕ್ಸ್ ಮತ್ತು ಮೈನಸ್ 1500 ಡಿವೈಡೆಡ್ ಬೈ ಎಕ್ಸ್ ಪ್ಲಸ್ 25. ಈ ಥರ ಡಿಫ್ರೆನ್ಸ್ ಎಷ್ಟೈತಿ? 25 ರೂಪಾಯಿ ಐತಿ. ಯಾವ್ದು ಮೊದಲು ತಗೋಬೇಕು, ಯಾವ್ದು ಹೆಚ್ಚು ತಗೋಬೇಕು ಅದನ್ನು ಸರಿಯಾಗಿ ಗ್ರಹಿಸಬೇಕು.
X plus 5.
X plus 5 ಇದಲ್ಲ, 1500 ಬಾಗ್ಲೆ ಎಕ್ಸ್ ಪ್ಲಸ್ 5 ಈಕ್ವಲ್ ಟು 25. ಇನ್ನು ಬಿಡಿಸ್ತಾ ಹೋಗ್ರಿ ಮುಂದಿನ ರೂಟಿನ. ಇಲ್ಲದ 1500 ಸಾಮಾನ್ಯ ತೊಗೊಂಬಿಡ್ರಿ, ಈಸಿ ಆಗ್ತಿರ್ಬೋದು. 1500 ಸಾಮಾನ್ಯ ತೊಗೊಂಡ್ರೆ 1 ಬೈ ಎಕ್ಸ್ ಆತಿದು, ಮೈನಸ್ 1 ಡಿವೈಡೆಡ್ ಬೈ ಎಕ್ಸ್ ಪ್ಲಸ್ 5 ಆತು, ಈಕ್ವಲ್ ಟು 25 ಆತು. ಆ 25 ಈ ಕಡೆ ತೊಗೊಂಬಿಟ್ರಿ, ಇಲ್ಲ 1500 ಆ ಕಡೆ ಕಳಿಸ್ರಿ, 1500 ಆ ಕಡೆ ಕಳ್ಸೋಣ. 1 upon x minus 1 upon x plus 5 is equal to 25 ಬಾಗ್ಲೆ 1500.
25 ಒಂದ್ಲೆ 25 ಆರ್ಲೆ 150ಅಲ್ಲ, ಅಂದ್ರೆ 60 ಬಂತು ಛೇದಗಳು. 25 ಆರ್ಲೆ 150. ಪ್ಲಸ್ ತಗೊಳ್ಳೋಣ ಇಲ್ಲಿ. X plus 5 minus x, x plus 5 minus x divided by, ನೋಡ್ರಿ ಇದು ಇಲ್ಲಿ ಬಂತು, ಇದು ಈ ಕಡೆ ಬಂತು, x into x plus 5, x into bracket x plus 5 equal to 1 upon 60, 1 upon 60 plus x minus x ಹೊಡೆದಾಕ್ರಿ. 5 divided by x square plus 5x equal to 1 by 60. ಹೊರೆ ಗುಣಾಕಾರ ಮಾಡ್ರಿ. X square plus 60 equal to, sorry, x square plus 5x is equal to ಆರು ಐದಲೇ 30, 300 ಆತು. ಆರು ಐದಲೇ 30, 300 ಆತು. ಹಿಂಗೆ ಹೊರೆ ಗುಣಾಕಾರ ಆಗ್ತೈತಿ, ಇದು ಹಿಂಗೆ ಹೊರೆ ಗುಣಾಕಾರ ಆಗ್ತದೆ. X square plus 5x minus 300 is equal to 0 ಅಂದ್ರೆ ಮೈನಸ್ 300 ಎಕ್ಸ್ ಸ್ಕ್ವೇರ್ ಬಂತು. ಇದನ್ನು ಹೊಡಿಬೇಕು ನೋಡ್ರಿ. ಹೇಳ್ರಿ.
ಮೈನಸ್ 15 ಎಕ್ಸ್ ಪ್ಲಸ್ 20.
ಎಷ್ಟು?
ಮೈನಸ್ 15 ಎಕ್ಸ್ ಪ್ಲಸ್ 25.
ಹಾಂ, 20 ಎಕ್ಸ್ ಮೈನಸ್ 15 ಎಕ್ಸ್, ಇದು ನಿಮ್ಗೆ 5 ಎಕ್ಸ್ ಕೊಡ್ತದ. ಗುಣಾಕಾರ ಮಾಡಿದ್ರೆ ಮೈನಸ್ 300 ಆಯ್ತು. X square plus 20x minus 15x minus 300 is equal to 0. ಈ ರೀತಿ ಮಧ್ಯಪದವನ್ನು ಹೊಡ್ಕೋಬೇಕು. ಬರ್ದಾಯ್ತಾ? ಈ ಮೊದಲನೇ ಗುಂಪಿನೊಳಗೆ ಎಕ್ಸ್ ಸಾಮಾನ್ಯ ತಗೋರಿ. ಎಕ್ಸ್ ಸಾಮಾನ್ಯ ತಗೊಂಡ್ರೆ ಎಕ್ಸ್ ಪ್ಲಸ್ 20 ಮೈನಸ್ 15 ಸಾಮಾನ್ಯ ತಗೋರಿ, ಎಕ್ಸ್ ಪ್ಲಸ್ 20, ಇದು ಎಕ್ಸ್ ಪ್ಲಸ್ 20ನ ಆಗ್ಬೇಕು. 15 ಎಲ್ಲ ಒಂದು 300 ಸರಿ ಆಯ್ತು, ಈಕ್ವಲ್ ಟು 0 ಆಯ್ತು. ಎಕ್ಸ್ ಪ್ಲಸ್ 20 ಸಾಮಾನ್ಯ ತಗೋರಿ, x minus 15 is equal to 0 ಅಂದ್ರೆ x plus 20 equal to 0 ಅಥವಾ x minus 15 is equal to 0 ಅಂದ್ರೆ x is equal to minus 20 ಅಥವಾ x is equal to 15. Minus ಬಿಡಬೇಕು. ತೀರ್ಮಾನ ಎಕ್ಸ್ ಈಕ್ವಲ್ ಟು ಎಷ್ಟು ಬಂತು? 15 ಬಂತು. ಪ್ರಶ್ನೆ ಕೇಳಿದ್ದೇನು? ಆದ್ದರಿಂದ ಹಾಗಾದರೆ ಫಲಿತಾಂಶದ ನಂತರ ಎ ಪ್ಲಸ್ ಶ್ರೇಣಿಯನ್ನು ಪಡೆದ ವಿದ್ಯಾರ್ಥಿಗಳ ಸಂಖ್ಯೆ. ಫಲಿತಾಂಶದ ನಂತರ 5 ಮಂದಿ ಹೆಚ್ಚಾಗಿದ್ದಾರೆ ಅವರು ಎಕ್ಸಕ್ಕೆ, ಹೌದಾ ಇಲ್ಲ? ಎಕ್ಸ್ ಇತ್ತು ಮೊದಲ, ಈ ಎಕ್ಸ್ ಸಿಕ್ಕತ್ ನಿಮ್ಗೆ ಬೆಲೆ, ಅದಕ್ಕೆ 5 ಹೆಚ್ಚು ಮಾಡ್ಕೋಬೇಕು. ಫಲಿತಾಂಶದ ನಂತರ ಅಂದ್ರೆ ಎಕ್ಸ್ ಪ್ಲಸ್ 5. ಆದ್ದರಿಂದ ಫಲಿತಾಂಶದ ನಂತರ ಎ ಪ್ಲಸ್ ಶ್ರೇಣಿಯನ್ನು ಪಡೆದ ವಿದ್ಯಾರ್ಥಿಗಳ ಸಂಖ್ಯೆ, ಎ ಪ್ಲಸ್ ಶ್ರೇಣಿ ಪಡೆದ ವಿದ್ಯಾರ್ಥಿಗಳ ಸಂಖ್ಯೆ ಎ ಪ್ಲಸ್ ಶ್ರೇಣಿ ಪಡೆದ ವಿದ್ಯಾರ್ಥಿಗಳ ಸಂಖ್ಯೆ ಈಕ್ವಲ್ ಟು 15ಕ್ಕೆ 5 ಕೂಡಿಸ್ಕೋಬೇಕು, 20. ಉತ್ತರ 20. 15ಕ್ಕೆ 5 ಯಾಕೆ ಕೂಡಿಸಿದ್ವು ಅಂತ ಗೊತ್ತಾಯ್ತಲ್ಲ? ಫಲಿತಾಂಶದ ನಂತರ ಎ ಪ್ಲಸ್ ಶ್ರೇಣಿ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಅಂತ ಕೇಳಿದರು. ತಿಳಿತಾವಿಲ್ಲ ಎಲ್ಲರಿಗೂ? ಸರಿ, ಮುಂದಿನ ಪ್ರಶ್ನೆ ನೋಡಿ. ಈ ಪ್ರಕಾರದೂ ಹಿಂದೆ ಕೇಳಿರಲಿಲ್ಲ, ಆದರೆ ಈಗ ಮೊನ್ನೆ ಪ್ರಿಪರೇಟರಿ ಕೇಳಿದ್ದಾರೆ, ಆದರೆ ಆ್ಯನ್ಯುವಲ್ ಕೇಳಿಲ್ಲ. ಇದು ಹಿಂಗೂ ಕೇಳ್ಬೋದು, ಸ್ವಲ್ಪ ವಿಭಿನ್ನ ಐತೆ ಪ್ರಶ್ನೆ ನೋಡಿ. ಈ ಕೆಳಗಿನ ಸನ್ನಿವೇಶ ಇರಲು ಸಾಧ್ಯವೇ ಅಥವಾ ಇಲ್ಲವೇ ಎಂಬುದನ್ನು ಸನ್ನಿವೇಶದ ವರ್ಗ ಸಮೀಕರಣದ ಶೋಧಕವನ್ನು ಕಂಡುಹಿಡಿಯುವ ಮೂಲಕ ಪರೀಕ್ಷಿಸಿ ಅಂತ ಹೇಳಿದ್ದಾರೆ. ಈ ಸನ್ನಿವೇಶ ಏನೈತೆ ಅಂದ್ರೆ, ಇಬ್ಬರು ಸ್ನೇಹಿತರ ವಯಸ್ಸುಗಳ ಮೊತ್ತ ಎಷ್ಟು? 20. ಇಬ್ಬರು ಸ್ನೇಹಿತರ ವಯಸ್ಸುಗಳ ಮೊತ್ತ ಎಷ್ಟು? 20 ಇದೆ. 4 ವರ್ಷಗಳ ಹಿಂದೆ ಅವರ ವಯಸ್ಸುಗಳ ಗುಣಲಬ್ಧ 48 ವರ್ಷ ಆಗಿತ್ತು. ಅವರ ಈಗಿನ ವಯಸ್ಸುಗಳನ್ನು ನಿರ್ಧರಿಸಿ ಅಂತ ಹೇಳಿದ್ದಾರೆ. ಈ ಮೊದಲೇ ಸಮೀಕರಣ, ಸಾರಿ, ಈ ಏನು ಸಾಧ್ಯತೆ ಐತೋ ಇಲ್ಲೋ ಮೊದಲು ನಾವು ಕನ್ಫರ್ಮ್ ಮಾಡೋಣ. ಸಾಧ್ಯತೆ ಇತ್ತಂದ್ರೆ ಅವ್ರ ವಯಸ್ಸನ್ನು ನಿರ್ಧರಿಸಕ್ಕೆ ಸಾಧ್ಯ ಆಗ್ತದೆ. ನೋಡ್ರಿ, ಇಬ್ಬರು ಸ್ನೇಹಿತರ ವಯಸ್ಸುಗಳ ಮೊತ್ತ 25. ಇಬ್ಬರು ಸ್ನೇಹಿತರ ಈಗಿನ ವಯಸ್ಸುಗಳು ಎಷ್ಟಾಗಿರ್ಲಿ ಅಂದ್ರೆ, ಒಬ್ಬ ಒಂದು ಎಕ್ಸ್ ಆಗಿದ್ರೆ ಇನ್ನೊಬ್ಬ ಒಂದು 20 ಮೈನಸ್ ಎಕ್ಸ್ ತಗೋಬೇಕು. ಯಾಕಂದ್ರೆ ಅವ್ರ ವಯಸ್ಸುಗಳ ಮೊತ್ತ ಎಷ್ಟೈತಿ? 25 ನೋಡಿ. ಇವೆರಡು ಕೂಡಿಸಿ ನೋಡ್ರಿ, ಎಕ್ಸ್ ಮತ್ತು 20 ಮೈನಸ್ ಎಕ್ಸ್ ಕೂಡಿಸಿ ನೋಡ್ರಿ, minus x plus x cancel ಆಕತಿ, ಪ್ಲಸ್ 20 ಉಳಿತೈತಿ. ಇದನ್ನ ಯಾಕೆ ಹಿಂಗೆ ತಗೊಂಡೆ ಅಂತ ಗೊತ್ತಾಯ್ತಾ? X comma 20 minus x ತಗೋಬೇಕಲ್ಲ, X minus 20 ತಗೊಳಂಗಿಲ್ಲ, 20 minus X ತಗೋಬೇಕು. ಕೂಡಿಸಿ ನೋಡ್ರಲ್ಲ, x plus 20 minus x ನೋಡ್ರಿ, ಅವ್ರಿಬ್ರು ವಯಸ್ಸು ಕೂಡಿಸ್ರಿ. Minus x plus x cancel ಎಷ್ಟು ಉಳಿತು? 20 ಉಳಿತೈತಿಲ್ಲ. ಇಲ್ಲಿ ದತ್ತಾಂಶ ನೋಡ್ರಿ, ಇಬ್ಬರು ಸ್ನೇಹಿತರ ವಯಸ್ಸುಗಳ ಮೊತ್ತ ಎಷ್ಟು? 20. ಅದನ್ನು ಕೂಡಿಸಿದ್ರೆ 20 ಬರ್ಬೇಕು ನಮಗೆ, ಹಂಗೆ ತಗೋಬೇಕು. ಇನ್ನು 4 ವರ್ಷಗಳ ಹಿಂದೆ ಅವ್ರ ವಯಸ್ಸುಗಳ ಗುಣಲಬ್ಧ, 4 ವರ್ಷ ಹಿಂದೆ ವಯಸ್ಸುಗಳ ಗುಣಲಬ್ಧ, ವಯಸ್ಸುಗಳ ಗುಣಲಬ್ಧ ಎಷ್ಟು ಕೊಡ್ತಾನವ? 4 ವರ್ಷ ಹಿಂದೆ ವಯಸ್ಸುಗಳ ಗುಣಲಬ್ಧವು 48 ವರ್ಷಗಳಾಗಿತ್ತು. ಇದು 48 ಆಗಿತ್ತು. 4 ವರ್ಷದ ಹಿಂದೆ ಹೋದ್ರೆ ಇವನ ವಯಸ್ಸು, ಮೊದಲನೇದವನ ವಯಸ್ಸು ಎಷ್ಟಾಗಬೇಕು? ಎಕ್ಸ್ ಮೈನಸ್ 4 ಆಗ್ಬೇಕು. ಎರಡನೇದವನ ವಯಸ್ಸು ಎಷ್ಟಾಗಬೇಕು? 20 ಮೈನಸ್ ಎಕ್ಸ್ ಎರಡನೇದವಂದ ಈಗಿನ ವಯಸ್ಸು ಐತಿ. ಇನ್ನು 4 ವರ್ಷ ಹಿಂದೆ ಹೋದ್ರೆ ಇದ್ರಾಗ ಮತ್ತೆ 4 ಕಳಿಬೇಕು ನೀವು, ಮೈನಸ್ 4 ಆಕತಿ, ಈಕ್ವಲ್ ಟು 48. 20 ಮೈನಸ್ ಎಕ್ಸ್ ಮೈನಸ್ 4 ಬರ್ಕೊಳ್ಳೋದು ಅರ್ಥ ಆಗ್ಬೇಕು. ಈಗ ಎಕ್ಸ್ ಮೈನಸ್ 4 ಆಯಿತು, ಇನ್ನೊಂದು ಬ್ರೆಕೆಟ್ನಾಗ 20 ಮೈನಸ್ 4 ಅಂದ್ರೆ ಎಟ್ಟದು? ಎಟ್ರು 16 ಹೌದಿಲ್ಲ? 20 ಮೈನಸ್ 4 ಅಂದ್ರೆ 16, 16 ಮೈನಸ್ ಎಕ್ಸ್ ಆಯ್ತು, ಈಕ್ವಲ್ ಟು 48 ಆಯ್ತು. ಇದನ್ನ ಗುಣಾಕಾರ ಮಾಡ್ಕೊಳ್ಳೋಣ. X into 16 16x, x into minus x minus x square, minus 4 into 16 minus 64, minus into minus plus 4x minus 48 equal to 0. ಆ 48 ಈ ಕಡೆ ತೊಗೊಂಡು ಇವೆರಡು ದ್ವಿಪದೋಕ್ತಿಗಳನ್ನ ಗುಣಿಸಿ ಬರ್ತೀನಿ. ಎಲ್ಲರ ಚಿಹ್ನೆ ತಪ್ಪಿದ್ರೆ ಹೇಳಿ. ನನ್ನ ಪ್ರಕಾರ ಕರೆಕ್ಟ್ ಐತಿ. Minus x square minus x square 16 ಎಕ್ಸ್ದಾಗ 4 X ಕೂಡಿಸಿದ್ರೆ plus ಎಷ್ಟು? 20 ಎಕ್ಸ್. 16 ಎಕ್ಸ್ 4 ಎಕ್ಸ್ ಕೂಡಿಸಿದ್ರೆ 20 ಎಕ್ಸ್. ಎಕ್ಸ್ ಸ್ಕ್ವೇರ್ ಬರ್ಕೊಂಡ್ವಿ, ಎಕ್ಸ್ ಬರ್ಕೊಂಡ್ವಿ, ಇವೆರಡು ಮೈನಸ್ ಅದ ನೋಡಿ, ಕೂಡಿಸ್ರಿ. 60 40 100, 8 4 12, 112. 112 is equal to ಎಷ್ಟು? 0 ಆಯ್ತು. ಮೈನಸ್ಲೆ ಪೂರ್ಣ ಗುಣಿಸ್ಬಿಟ್ರಿ. X square minus 20 x plus 112 is equal to ಎಷ್ಟಾಯ್ತು? 0 1. X square minus 20 x plus 112 equal to 0 ಆಯ್ತು. ಇನ್ನೇನು ಮಾಡ್ಬೇಕಂದ್ರೆ ಶೋಧಕ ಕಂಡುಹಿಡಿಬೇಕು ನಾವು. ವಾಸ್ತವ ಮೂಲಗಳದಾವೋ ಇಲ್ಲ ನೋಡ್ಬೇಕು. ವಾಸ್ತವ ಇರಲಿಲ್ಲ ಅಂದ್ರೆ ಈ ಸನ್ನಿವೇಶ ಸಾಧ್ಯ ಇರಂಗಿಲ್ಲ. ವಾಸ್ತವ ಇದ್ರ ಸನ್ನಿವೇಶ ಏನಿರ್ತತಿ? ಸಾಧ್ಯ ಇರ್ತತಿ ಅನ್ನೋ ತೀರ್ಮಾನಕ್ಕೆ ಬರ್ತೀವಿ ನಾವು. ಅದಕ್ಕೆ ಎ ಬಿ ಸಿ ಬೆಲೆಗಳನ್ನ ಬರ್ಕೋಣ. ಎ 1, ಬಿ ಮೈನಸ್ 20, ಸಿ ಎಷ್ಟು ಬಂತು? 112 ಬಂತು. ಈಗ ಶೋಧಕ equal to b square minus 4ac. ಶೋಧಕ equal to b square minus 4ac. B minus 20 bracket square minus 4a 1, C 112, C 112. ನೋಡ್ರಿ, ಮೈನಸ್ ಕ್ಯಾನ್ಸಲ್ ಆಕತಿ. 20ರವರೆಗೆ ಎಷ್ಟು ಬಂತು? 400 ಬಂತು. 100
48.
400 ಇದನ್ನ ಹೇಳತ್ತಾರೆ ನೀವು, ನಾ ಎಲ್ಲಿಂದ ತಪ್ಪಿದ್ದು ನಮಗೆ ಅಂದ್ರೆ ಮೈನಸ್ 48 ಬಂತಿದು.
48.
ಇದು ಲೆಸ್ ದೆನ್ 0 ಬಂತು ನೋಡ್ರಿ. ಅಂದ್ರೆ ವಾಸ್ತವ ಮೂಲಗಳನ್ನು ಅಲ್ಲಿ ಹೊಂದಿಲ್ಲ ಅಂದಂಗಾತು. ಅಂದ್ರೆ ಈ ಸನ್ನಿವೇಶ ಸಾಧ್ಯವಿಲ್ಲ. ಆದ್ದರಿಂದ ವಾಸ್ತವ ಮೂಲಗಳನ್ನು ಹೊಂದಿಲ್ಲ, ಮೂಲಗಳನ್ನು ಕೊಟ್ಟಿರ್ತಕ್ಕಂಥ ಸಮೀಕರಣ ಹೊಂದಿಲ್ಲ, ಮೂಲಗಳನ್ನು ಹೊಂದಿಲ್ಲ. ಆದ್ದರಿಂದ ಈ ಸನ್ನಿವೇಶ ಅವ್ರೇನು ಹೇಳಿದಾರಲ್ಲ ಆ ಸನ್ನಿವೇಶ ಸಾಧ್ಯ ಇಲ್ಲ. ಅದು ಸಾಧ್ಯ ಇರ್ತಿತ್ತಂದ್ರೆ ಅವರ ಏನ ಕಂಡುಹಿಡಿಯಕ್ಕೆ ಹೇಳಿದ್ರಲ್ಲ, ಅವರ ಈಗಿನ ವಯಸ್ಸುಗಳನ್ನ ನಿರ್ಧರಿಸಂತಿದ್ರಲ್ಲ, ನಿರ್ಧರಿಸಿದ್ದು ನಾವು. ಅದು ಸಾಧ್ಯ ಇಲ್ಲ ಅಂದಮೇಲೆ ನಿರ್ಧರಿಸೋ ಪ್ರಶ್ನೆ ಬರಂಗಿಲ್ಲ. ಇಷ್ಟ ಪರಿಹಾರ ಈ ರೀತಿ ತೀರ್ಮಾನವನ್ನು ನೀವು ಕೊಡಬೇಕು. ತಿಳುವಳಿಕೆ ಬಂತ ಎಲ್ಲರಿಗೂ? ಸಮಸ್ಯೆ ವಿಭಿನ್ನ ಇದೆ. ಮುಂದಿನ ಪ್ರಶ್ನೆ ನೋಡ್ರಿ. ಈ ಕೆಳಗಿನವುಗಳಲ್ಲಿ ವರ್ಗ ಸಮೀಕರಣ.
ಯಾವುದು? ಡಿ ಅಲ್ಲ, x square plus 3x plus 4 is equal to 0. ಇದು ನಮಗೆ ವರ್ಗ ಸಮೀಕರಣ ಆಗ್ತದೆ. X square plus 3x plus 4 equal to 0. ಮೂಲಗಳನ್ನು ಬರೀಲಿಕ್ಕೆ ಹೇಳಿದ್ದಾರೆ. X into bracket x plus 2 is equal to 0 ಅಂದರೆ ಎಕ್ಸ್ ಈಕ್ವಲ್ ಟು 0 ಅಥವಾ x plus 2 is equal to 0 ಅಂದರೆ ಎಕ್ಸ್ ಈಕ್ವಲ್ ಟು 0 ಅಥವಾ ಎಕ್ಸ್ ಈಕ್ವಲ್ ಟು ಎಷ್ಟಾಯ್ತು? -2 ಆಯ್ತು. ಮುಂದಿನ ಪ್ರಶ್ನೆ 55ನೇ ಪ್ರಶ್ನೆ, ಮೂಲಗಳನ್ನು ಕಂಡುಹಿಡಿದಿದೆ. X square plus 8x plus 12 is equal to 0. 12 x square ಹೆಂಗೆ ಹೊಡಿತೀರಿ? ಎಕ್ಸ್ ಸ್ಕ್ವೇರ್ ಎಷ್ಟು? 6x minus 2x. ತಪ್ತಿಲ್ಲ, ತಪ್ತೈತೆ. ಅದ್ರ ಗುಣಾಕಾರ ಮಾಡಿದ್ರೆ ಮೈನಸ್ 12 ಎಕ್ಸ್ ಸ್ಕ್ವೇರ್ ಬರ್ತೈತೆ ನೋಡ್ರಿ. 6 2 ಹೊಂದೋದಿಲ್ಲ. ಹಾಂ, ಪ್ಲಸ್ 2x ತಗೋಲಿ. ಹಾಂ, ಪ್ಲಸ್ 2x ತೊಗೊಂಡ್ರೆ 8x ಆತನ. ಗುಣಾಕಾರ ಮಾಡಿದ್ರೆ 12 ಆಕೈತೆ. ಸರಿ, ಮಾಡ್ತೀನಿ ಅದು ನಿಮ್ಗೆ ಹಂಗೆ ಕಾಣತೈತಿ. 6x plus ಎಷ್ಟ? 2x plus 12 ಅಲ್ಲ, ಈಕ್ವಲ್ ಟು 0. ನೋಡ್ರಿ ಸರಿ ಐತೇನೆ. ಈ ಮೊದಲನೇ ಗುಂಪಿನಾಗ ಎಕ್ಸ್ ಸಾಮಾನ್ಯ ತೊಗೊಂಬರ್ರಿ. X into bracket x plus 6, ಇಲ್ಲಿ 2 ಸಾಮಾನ್ಯ ತಗೋರಿ, ಎಕ್ಸ್ ಪ್ಲಸ್ 6 ಬಂತು. ಏನಾಯ್ತು? ಬರ್ತೀನಿ ಒಂದು 5 ನಿಮಿಷ, 5 ನಿಮಿಷ ಬರ್ತೀನಿ. ಎಕ್ಸ್ ಪ್ಲಸ್ 6 ಬ್ರಾಕೆಟ್ ಎಷ್ಟು? ಎಕ್ಸ್ ಪ್ಲಸ್ 2 ಈಕ್ವಲ್ ಟು ಎಷ್ಟಾಯ್ತು? 0 ಆಯ್ತು. ಅಂದ್ರೆ ಎಕ್ಸ್ ಪ್ಲಸ್ 6 is equal to 0 ಅಥವಾ ಎಕ್ಸ್ ಪ್ಲಸ್ 2 is equal to ಏನು? 0 ಆಯ್ತು. ಅಂದರೆ x is equal to -6 ಅಥವಾ x is equal to -2. ಇಷ್ಟೇ ಇಲ್ಲಿ ಮೂಲಗಳನ್ನು ಕಂಡುಹಿಡ್ಲಿಕ್ಕೆ ಹೇಳಿದ್ದಾರೆ. ಲೆಕ್ಕಾಚಾರ ಮುಗೀತು. ಮುಂದಿನ ಪ್ರಶ್ನೆ, ಶೋಧಕವನ್ನು ಕಂಡುಹಿಡಿಯಬೇಕಾಗೈತೆ, ಮೂಲಗಳ ಸ್ವಭಾವವನ್ನು ಬರಿಬೇಕಾಗೈತೆ. ಶೋಧಕ equal to b square minus 4ac. ಬಿದ ಬೆಲೆ 4, ವರ್ಗ ಮಾಡೋಣ. 4 ಗುಂಡ್ಲೆ ಎ ಅಂದರೆ 1, ಸಿ ಅಂದರೆ ಎಷ್ಟು? 5. 4ರ ವರ್ಗ 16, 4 ಐದ್ಲೆ 20, 20 ಮತ್ತು 16ರ ವ್ಯತ್ಯಾಸ
-4.
ಮೈನಸ್ 4. ಶೋಧಕ ಕಂಡುಹಿಡಿದ್ರಿ, ಮೂಲಗಳ ಸ್ವಭಾವ ಹೇಳ್ಬೇಕು. ಲೆಸ್ ದೆನ್ 0 ಐತಿದು. ಆದ್ದರಿಂದ ಮೂಲಗಳು ವಾಸ್ತವವಲ್ಲ ಅಂತ ಹೇಳ್ಬಿಟ್ರೆ ಸಾಕು. ಮೂಲಗಳು ವಾಸ್ತವವಲ್ಲ, ವಾಸ್ತವವಾಗಿರ್ತಕ್ಕಂಥ ಮೂಲಗಳಿಲ್ಲ ಅಂತಕ್ಕಂಥದ್ದನ್ನು ನೀವು ಹೇಳಿದ್ರೆ ಸಾಕು.